ಮೊನ್ನೆ ಲಾಸ್ಟ್ ವೀಕ್ ರಮೇಶ್ ಕುಮಾರ್ ಅವರು ಈ ಬ್ಯಾಕಪ್ ಬಂದು ಒಂದು ಕಾರ್ಯಕ್ರಮ ಮಾಡ್ತಾರೆ ಇಲ್ಲಿ ಜಂಬಾಪುರದಲ್ಲಿ. ಜಮೀನು ನೀರು ಹರಿಯೋದು ಮುರುವಾಡಿ ಕೆರೆಯಿಂದ ಚಿಲ್ಪನಹಳ್ಳಿಗೆ ಹೋಗೋದು, ಚಿಲ್ಪನಹಳ್ಳಿಯಿಂದ ಮಣಿಗಟ್ಟಕ್ಕೆ ಹೋಗೋದು. ಅಲ್ಲಾಗಲ ಮಾಡ್ತೀವಿ, ಒಂದು ಗಂಟೆಯಲ್ಲಿ ಮಾಡ್ತೀವಿ. ಎಮ್ ಎಲ್ ಅವ್ರ ಮನೆಯಲ್ಲಿ ಹತ್ತು ವರ್ಷ ಕುತ್ಕೊಂಡ್ಬಿಟ್ಟಿದ್ರು, ಕರ್ಕೊಂಬಂದು ಎಮ್ ಎಲ್ ಎ ಮಾಡ್ಬಿಟ್ಟಿದ್ರೆ ಏನೇನೋ ಮಾತಾಡೋಣ ಬ್ಯಾಕಪ್ನ. ಶುಕ್ರವಾರ ಎಮ್ ಎಲ್ ಎ ಸಾಹೇಬ್ರಿಗೆ ವಿಡಿಯೋ ಕಾಲ್ ಮಾಡಿದೆ. ಆಮೇಲೆ ವಿಡಿಯೋ ಕಾಲಲ್ಲಿ ನೋಡಿದ್ರು, ಎಂ ಪಿ ಅವರು ನೋಡಿದ್ರು. ಆಮೇಲೆ ಶುಕ್ರವಾರ ಸಾಯಂಕಾಲ ಅನ್ಕೊಂಡು ನಾವೆಲ್ಲ ರೈತರು ಎಲ್ಲ ಸೇರಿ ನಮ್ಮ ಕಷ್ಟ ಹೇಳ್ಕೊಳಕ್ ನಾವು ಕರ್ಸ್ಕೊಂಡಿರೋದು. ನಮ್ಗೆ ಸಮಸ್ಯೆ ಪರಿಹಾರ ಮಾಡಿ ಒಂದು ಮೂವತ್ತಡಿ ಕಾಲುವೆ ಅಗಲಾಗಿ ಒಂದು ಎಂಟಡಿ ಎತ್ತರ ಆಗ್ಬಿಟ್ಟು ಅದು ಮಾಡ್ಕೊಟ್ಬಿಟ್ರೆ ನಮ್ಮ ಜಮೀನಿಗೆ ಏನು ಈ ಕಡೆ ನೀರೇನು ಬರಲ್ಲ. ಇವ್ ರಾಜಕೀಯ ಏನೇನೋ ಮಾತಾಡ್ಕೊಂಡು ಬ್ಯಾಟಪ್ ಇಪ್ಪತ್ತೈದು ವರ್ಷ ಅದೇನೋ ನಾನು ರಮೇಶ್ ಕುಮಾರ್ ಸರ್ ಐದು ಪೈಸಾ ಲಾಭ ತಗೊಂಡಿಲ್ಲ, ಏನೇನೋ ಮಾತಾಡೋರೆ. ಅದೇನೋ part time politician, full time politician ಅಲ್ಲ. ಎಲೆಕ್ಷನ್ ಟೈಮ್ ಬರ್ತೀರಿ, ಇವರಿಂದ ಇರ್ತೀರಿ, ಕೆಲಸ ಮಾಡ್ತೀರಿ, ಹೋಗ್ತೀರಿ. ನಾನು ರಾಜಕೀಯ ವೇದಿಕೆಗಳಲ್ಲಿ ಮಾತಾಡಿದ್ದೆ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ನಾನು. ಈ ಡೈಲಿ ರಾಹುಲ್ ಗಾಂಧಿ ಫೋನ್ ಮಾಡಿ ಮಾಡ್ಬಿಟ್ರೆ ಬ್ಯಾಟಪ್ಪನ ಅಧ್ಯಕ್ಷನ ರಮೇಶ್ ಕುಮಾರ್ ತಗೊಂಡು ಏನೋ ಫಲಾನೇ ತಗೊಂಡಿಲ್ಲ ಸರ್. ಇವಾಗ ಪ್ರೆಸಿಡೆಂಟ್ ನಮ್ಮ ತಿಮ್ಮ ಲಕ್ಷ ಕಂಡು ಇವಾಗ ಎಸ್ I T bank urgent ಹೋಗ್ಬಿಡ್ಬೇಕು, ತಿನ್ಬೇಕು ಚೆನ್ನಾಗಿ ಹೋಗಿ. ಒಂದು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿ ಮುದ್ದಾಡ್ಸಿ ನಾನು ಓಡಿಸ್ಬಿಟ್ಟಿದ್ದೀನಿ ಗಲಾಟಾಗಿ. ಎರಡು ದಿನ ಇತ್ತು. ನಾವು ಬಂದು ಎಲೆಕ್ಷನ್ ಮಾಡಿ ಇಪ್ಪತ್ನಾಲ್ಕು ಕೋಟಿ ಗೆದ್ದಿದ್ದು, ನಾವು ಭಿಕ್ಷೆ ಗೆದ್ದಿದ್ದು ಅವಾಗ ತಾಲೂಕ್ ಬೋರ್ಡ್ ಪಂಚಾಯತಿ ಮೆಂಬರ್ ಪ್ರೆಸಿಡೆಂಟ್ ಆದ್ನು. ಏನೋ ಒಂದು ನೂರು ರೂಪಾಯಿ ಕೆಲಸ ಎಲ್ಲ ಬ್ಯಾಟಪ್ ಬಂದಿದೆ. ಸುಮ್ಮನೆ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ಟವಲ್ ಹಾಕೊಂಡು ಹಾಕೊಂಡು ಬಂದು ಎಲ್ಲ ಮಾತಾಡಿದ್ರೆ ಬೆಳಿಗ್ಗೆ ಸಾಯಂಕಾಲ ಕೆಲಸ ಇರ್ತದೆ ನನ್ಗೂ. ಸಾಯಂಕಾಲ ಬಿಡುವಾಗಿರ್ತೀನಿ, ಫ್ರೀಯಾಗಿ ತಗೊಂಡು ನಮಗೆ ಜಾಸ್ತಿ ಎಷ್ಟೋ ಬರಬೇಕು, ಮಾತಾಡ್ಬೇಕು. ರಾಜಕೀಯ ಬೇಕಾದ್ರೆ ನೀನು ಎಲೆಕ್ಷನ್ ಮಾಡ್ಕೊ. ವೆಂಕಟೇಶ್ವರ ದೇವ್ರ ಬಗ್ಗೆ, ಶ್ರೀನಿವಾಸ ಗೌಡ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇವನ್ಗ?
ಇಲ್ಲ, ಇನ್ನ ಅನೇಕರ ಬಗ್ಗೆ ಮಾತಾಡ.
ಸಮುದಾಯ ಭವನಗಳು ಒಂದು ಅರ್ಧ ಹಾಕಿದ್ರಂತೆ, ನಲವತ್ತು ಹಾಕ್ಸಿ ನೀವು ಯಾವ ಹಾಕೋ ನೀವು ಇವ್ರಿಗೆ. ಶ್ರೀನಿವಾಸ ಗೌಡ್ರು ಮುನ್ನೂರು ವರ್ಷ ಮನೇಲಿ ಇಟ್ಬಿಟ್ಟು ಶ್ರೀನಿವಾಸ ಗೌಡ್ರ ಹೆಸರು ಮಾತಾಡೋದು. ಎಂ ಎಲ್ ಎ ನಾಲ್ಕೂವರೆ ಸಾವಿರ, ಎಂ ಪಿ ಅವ್ರಗ ಐದೂವರೆ ಸಾವಿರ ಏಳು. ಶ್ರೀನಿವಾಸ ಗೌಡ್ರ ಬಗ್ಗೆ ಎಲ್ಲರ ಬಗ್ಗೆ ಮಾತಾಡ್ತಾ ಇದ್ರೆ ಹತ್ತು ಸಾವಿರ ಆಗ್ತದೆ ಜೆ ಡಿ ಎಸ್ ಲೀಡು. ಇನ್ನು ಫುಲ್ ಟೈಮ್ ಪೊಲಿಟಿಷಿಯನ್ ಆಗ್ತೀನಿ ನಾನು ಮಾಡ್ತೀನಿ, ನಾವು ಗೊತ್ತಿಲ್ಲ. ಆ ಗೋವಿಂದ ಏನಾದ್ರೆ ಮಾತಾಡೋದು, ಗೋವಿಂದ ಎತ್ಕೊಂಡು ದುಡ್ಡುಗಳೆಲ್ಲ ಇಟ್ಟಿದ್ದು ಟೇಬಲ್ ಮೇಲೆ ಎಲ್ಲ. ಶಂಕರ ಒಂದು ಜೀವನ ಮಾಡ್ತಾ ಇರೋದು ಈ ರಮೇಶ್ ಕುಮಾರ್ ಅಂತ ಬ್ಯಾಟಪ್ನಿಂದ. ಮೊದಲೇ ಸ್ಕೂಲ್ ಬಸ್ ಓಡಿಸ್ತಾ ಇದ್ದಿಲ್ಲ, ಇಲ್ಲಿ ಕಸ ಹೊಡಿತಾ ಇದ್ದ. ಹತ್ತು ವರ್ಷ ಮನೆ ಇದ್ದ ಇತ್ತ ನಿಮ್ಗೇನು ಹತ್ತು ವರ್ಷ ಇರ್ತಾರೆ. ಇವಾಗ ಕೆಲಸ ಮಾಡಲಿ ಗೊತ್ತಾಗಲ್ಲ. ನೂರೈವತ್ತು plus J D S BJP ಇಷ್ಟು ಬರೋ ಗೌರ್ಮೆಂಟ್. ಆಮೇಲೆ ಇರ್ತದೆ ಅದೇ ಇಷ್ಟು ದಿನ ನಾವು ಮಾತಾಡಕ್ಕೆ ಹೋಗಿಲ್ಲ. ನಾವು ಮಾತಾಡೋಲ್ಲ, ರಾಜಕೀಯ ಎಲ್ಲ ನೋಡಿ ಮಾತಾಡೋದಲ್ಲ. ಎಲೆಕ್ಷನ್ ಬರ್ತೀನಿ, ಯಾರ ಕೈಲ ನನ್ನ ಕೈಯಲ್ಲಾಗಿ ಸಹಾಯ ಮಾಡ್ತೀನಿ, ಇರ್ತೀನಿ ಅಷ್ಟೇ. ಸುಮ್ಮನೆ ಕೇಳಿಸ್ಕೊಳಕ್ಕಾಗಲ್ಲ ಇವೆಲ್ಲ ಮಾತಾಡಿದ್ರೆ. ಎಲ್ರಿಗೂ ಈ ಸಮಾರಂಭ ಬಂದಿರೋಗೆಲ್ಲ ವಂದನೆಗಳು ಸಲ್ಲಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ.